ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿ ಹೊರಟಾಗ, ನೀನೇ ನೋಡಿದ್ಯಾ, ಅವಳು ಯಾರ ಮಾತು ಕೇಳಲ್ಲ. ಶಾರದಮ್ಮ ಶ್ರೀರಾಮನ ಮುಂದೆ ಅಳಲು ತೋಡಿಕೊಂಡ್ರು. ಹುಡುಗ್ ಬುದ್ಧಿ, ಜವಾಬ್ದಾರಿನೇ ಇಲ್ಲ. ಶ್ಯಾಮಲ ಮುಡಿಗೆ ಹೂವೇರಿಸುತ್ತಾ ಹೊರಬಂದ್ಲು. ಅಮ್ಮ, ಶಚಿ ಆಫೀಸ್ನಲ್ಲಿ ಲೋನ್ಗೆ ಅಪ್ಲೈ ಮಾಡಿದಾಳಂತೆ. ಶ್ರೀರಾಮ್ ಉಬ್ಬುಗಂಟಿಕ್ಕಿದ. ಶಾರದಮ್ಮ ಅಚ್ಚರಿಗೊಂಡ್ರು. ಅವಳಿಗೆ ಮಾಡು ಅಂತ ಯಾರು ಹೇಳಿದ್ರು? ಅವಳಿಗೆ ಯಾಕೆ ಅವೆಲ್ಲ ತಲೆಹರಟೆ? ಶಾರದಮ್ಮ ಗೊಣಗಿದ್ರು. ಇಷ್ಟು ಬೇಗ ಅವಳಿಗೆ ಯಾರು ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ? ಆದ್ರೂ ಒಂದ್ ವೇಳೆ ಮಾಡಿದ್ರೆ ಏನಾದ್ರೂ ಕಮಿಟ್ ಆಗ್ಬೇಕಾಗತ್ತೆ. ಶ್ರೀರಾಮ್ ದನಿಗೂಡಿಸಿದ. ಸದ್ಯ ಅಪ್ಲೈ ಮಾಡಿದಾಳೆ ತಾನೆ, ತಂತೆ ಬಿಡ್ಲಿಲ್ವಲ್ಲ. ಶಾರದಮ್ಮ ನಿಟ್ಟುಸಿರಿಟ್ರು. ಶ್ರೀರಾಮ್ಗೆ ಎಲ್ಲ ಹೇಳಿದೆ ನೋಡು ಶ್ಯಾಮ್ಲಾ, ಅವನು ಅವನ ಫ್ರೆಂಡ್ನ ಸ್ಕೂಟರ್ ಇನ್ಸ್ಟಾಲ್ಮೆಂಟ್ನಲ್ಲಿ ಕೊಡಿಸ್ತಾನಂತೆ. ಶ್ಯಾಮಲಾ ಮುಖ ತಗ್ಗಿಸಿದ್ಲು. ನನ್ನಿಂದ ಎಲ್ಲರಿಗೂ ತೊಂದರೆ, ನಾನು ಎಲ್ಲರಿಗೂ ಭಾರ. ನಾನು ಶಚಿ ಹಾಗೆ ಓದಿ ಕೆಲ್ಸಕ್ಕೆ ಸೇರಿದ್ರೆ ಎಷ್ಟು ಚೆನ್ನಾಗಿರೋದು. ನೀನು ಈಗಿರೋದೇ ಚೆನ್ನ ಶ್ಯಾಮ್ಲಾ. ಶ್ರೀರಾಮ್ ದನಿಗೂಡಿಸಿ, ಶಚಿ ಬರುತ್ಲು ನನ್ನ ಹತ್ರ ಮಾತಾಡ್ಬೇಕಂತ ಹೇಳಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಅವಳು ಲೋನ್ ಗೀನ್ ಏನ್ ತಗೊಳ್ಳೋದು ಬೇಡ. ನಾನು ಬೇಡ ಅಂತ ಹೇಳ್ದೆ, ಎಲ್ಲಿ ಕೇಳ್ತಾಳವಳು? ಮೊದ್ಲಿಂದಲೂ ಅವಳು ತನ್ನ ಮೂಗಿನ ನೇರಕ್ಕೆ ಮಾಡೋಳು. ಶ್ರೀರಾಮ್ಗೆ ಮುನ್ನೆಚ್ಚರಿಕೆ ಕೊಟ್ಟರು ಶಾರದಮ್ಮ. ಆಗ್ಲಿ, ನಾನೊಂದು ಕೈ ನೋಡ್ತೀನಿ, ಶ್ರೀರಾಮ್ ಭರವಸೆ ನೀಡ್ದ. ಶಚಿ ಗಾಯತ್ರಿ ಮನೆಯಿಂದ ಬಂದ ಕೂಡ್ಲೆ ಶಾರದಮ್ಮ ಮಗಳಿಗೆ ಕೇಳಿದ್ರು. ನೋಡೆ ಶಚಿ, ಶ್ರೀರಾಮ್ ಅದೇನೋ ನಿನ್ ಜೊತೆ ಮಾತಾಡ್ಬೇಕಂತೆ, ಆಗ್ಲೇ 2 ಸಲ ಹೇಳ್ ಕಳ್ಸಿದ್ದ. ಶಚಿ ಮುಖ ಸೊಟ್ಟಗೆ ಮಾಡಿದ್ಲು. ಅವನ ಜೊತೆ ಮಾತಾಡೋಕೆ ಟೈಮ್ ಇಲ್ಲ, ಅವನೊಬ್ಬ ಫಿಲಾಸಫರ್, ಅವನು ಹೇಳ್ತಾನೆ ಇರ್ತಾನೆ, ನೀವು ಕೇಳ್ತಾನೆ ಇರಿ. ನಂಗೆ ಅವನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ. ಹಾಗೆಲ್ಲ ಅನ್ಬಾರ್ದೆ, ಅದೇನು ಮಾತಾಡ್ಬೇಕಂತಾನೆ, ಕೇಳ್ಕೊಂಡ್ ಬಾ ಹೋಗು. ಅದೇನೋ ಅವನ ಫ್ರೆಂಡ್ ಸ್ಕೂಟರ್ನ ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡಿಸ್ತಾನಂತೆ. ಶಚಿ ಉಪ್ಪು ಗಂಟಿಕ್ಕಿದ್ಲು. ನೋಡು, ನೀನು ಅವನು ಹೇಳೋ ಸಕ್ಕರೆ ಮಾತು ಕೇಳ್ತಾ ಕುತ್ಕೋಬೇಡ. ಅವನ ಫ್ರೆಂಡ್ನ ಸ್ಕೂಟ್ರು ಗುಜ್ರಿಗೆ ಹೋಗೋದನ್ನ ನಿನ್ ತಲೆ ಕಟ್ಟಿ ಇನ್ಸ್ಟಾಲ್ಮೆಂಟ್ ಮೇಲೆ ಕೂರಿಸ್ಲಿ. ನಾಳೆ ನಿನ್ ಅಳಿಯ ಆಗೋ ಪ್ರದೀಪ್ಗೆ ಅದರ ರಿಪೇರಿ ಬಿಲ್ ನಿಂಗೆ ಕಳಿಸ್ಲಿ. ಅವನಮ್ಮ ನಿನ್ ಮಗಳು ಶ್ಯಾಮಲನ ತಲೆ ಮೇಲೆ ಸೀಮೆ ಎಣ್ಣೆ ಸುರಿದು ಬೆಂಕಿ ಕಡ್ಡಿಗೀರ್ಲಿ. ಏನೇ ನಿಮ್ಮಮ್ಮ ನನ್ನ ಮಗಂಗೆ ಥರ್ಡ್ ಹ್ಯಾಂಡ್ ಸ್ಕೂಟರ್ ಕೊಟ್ಟು ಮೋಸ ಮಾಡಿದ್ದಾರೆ ಅಂತ. ಹೋಗಮ್ಮ, ನಮ್ಮನೆ ವಿಷಯ ನಾವು ಗುಟ್ಟಾಗಿ ಇಟ್ಕೋಬೇಕು. ನಮ್ಮನೆ ಮುಂದಿನ ರೂಮು ಬಾಡಿಗೆ ಕೊಟ್ಟಿದ್ದೀವಿ ಅಂತ ನಮ್ಮನೆ ಮುಖ್ಯ ವಿಷಯ ಎಲ್ಲ ಅವ್ನಿಗೆ ಹೇಳ್ಬೇಕಾ? ನಿಂಗೆಲ್ಲೋ ಬುದ್ಧಿ ಸರಿಯಾಗಿಲ್ಲ. ನಾಳೆ ನನ್ನ ಲೋನಿನ ವಿಷಯ ಗೊತ್ತಾಗುತ್ತೆ, ಅಲ್ಲಿವರೆಗೂ ಜೀವ ಇಟ್ಕೊಂಡಿರು. ಶ್ಯಾಮಲ ಶಾರದಮ್ಮ ಮುಖ ಮುಖ ನೋಡ್ಕೊಂಡ್ರು. ಶಚಿ ಹೇಳಿದ್ರಲ್ಲೂ ಸತ್ಯವಿತ್ತು. ಆ ಸ್ಕೂಟರ್ ಹೇಗಿದ್ಯೋ ಯಾರಿಗ್ ಗೊತ್ತು. ಶಚಿಯನ್ನ ಶ್ರೀರಾಮನನ್ನ ಮಾತಾಡಿಸಿ ಬರುವಂತೆ ಒತ್ತಾಯಿಸದೆ ಅಲ್ಲಿಗೆ ಮಾತು ನಿಲ್ಲಿಸಿದ್ರು. ಶಚಿ ತನಗೆ ತಾನು ಗೊಣಗುತ್ತಲೇ ಇದ್ಲು.
ಇವನ್ಗೆ ಇವನ್ ಕಷ್ಟ ಪರಿಹರಿಸ್ಕೊಳ್ಳೋಕೆ ಬರಲ್ಲ, ಇನ್ನೊಬ್ರು ಮನೆ ವಿಷಯದಲ್ಲಿ ತಲೆ ಹಾಕ್ತಾನೆ. ಶ್ರೀರಾಮ್ ಕೈಯಲ್ಲಿ ಪುಸ್ತಕ ಹಿಡಿದೇ ಕುಳಿತು ಶಚಿಗಾಗಿ ಕಾದ. ಅವಳು ಬಂದ್ರೆ ಹೇಳ್ಬಿಡ್ಬೇಕು, ನೀನೇನು ಲೋನ್ ತಗೋಬೇಡ, ಲೋನ್ ತಗೊಂಡ್ರೆ ನೀನು ಅವ್ರು ಹೇಳ್ದಂತೆ ಕೇಳಬೇಕಾಗತ್ತೆ, ನಾನು ಬೇರೆ ಕಡೆ ಎಲ್ಲಾದರೂ ಏರ್ಪಾಟ್ ಮಾಡ್ತೀನಿ ಅಂತ. ಅವಳೇನಾದರೂ ಕೈ ಬಿಟ್ಟೋದ್ರೆ ತನ್ನ ಮುಂದಿನ ಗತಿ? ಆಗ್ಲೇ ತಾಯಿಗೊಂದು ಹಿಂಟ್ ಕೊಟ್ಟಾಗಿದೆ, ನನಗೆ ತಕ್ಕ ಹುಡುಗಿ ನಾನೇ ಆರ್ಸ್ಕೋತೀನಿ ಅಂತ. ಶಚಿ ಅಂತ ಹುಡುಗಿ ತನ್ನ ಬಾಳಲ್ಲಿ ಸಂಗಾತಿಯಾಗೋದಾದ್ರೆ ಬದುಕು ಎಷ್ಟು ಚೆನ್ನಾಗಿರುತ್ತೆ. ಅವಳ ಜೊತೆ ಮಾತಾಡೋದು, ಜಗಳ ಆಡೋದು, ಅವಳ ಕೈಯಲ್ಲಿ ಬೈಸ್ಕೊಳ್ಳೋದು ಎಲ್ಲ ಚೆನ್ನ. ಅವಳ ಮೊಂಡುತನ ಬಿಟ್ರೆ ಸಾಕು, ಅವಳಂತ ಹುಡುಗಿ ಇಲ್ಲ. ರಾತ್ರಿ 10 ಗಂಟೆಯಾದರೂ ಶಚಿ ಬಾರದಿದ್ದು ಕಂಡು ತಾನೇ ಹೋಗಿ ಅವ್ರ ಮನೆ ಮುಂದೆ 4-6 ಬಾರಿ ತಿರುಗಾಡ್ದ. ಒಳಗಿರುವವ್ರಿಗೆ ತಾನು ಕಾಯ್ತಿರೋದು ತಿಳಿಲಿ ಅಂತ ಕೆಮ್ಮಿದ. ಗೇಟಿನ ಬಳಿ ನಿಂತು ಎದುರು ಮನೆಯಲ್ಲಿದ್ದ ಯದುಗಿರಿಯನ್ನ ಕೂಗಿದ. ಮನೆ ಬಿಟ್ಟು ಯಾರೂ ಹೊರಗೆ ಬರಲೇ ಇಲ್ಲ. ನಾಳೆ ಬೆಳಿಗ್ಗೆಯಾದರೂ ಶಚಿಯನ್ನ ಭೇಟಿ ಮಾಡಿ ಅವಳಿಗೆ ಬುದ್ಧಿ ಹೇಳುವುದರಲ್ಲಿ ತನ್ನ ಸ್ವಾರ್ಥವೂ ಇದೆ. ರೂಮಿಗೆ ಬಂದು ಓದಲು ಕುಳಿತ. ತಲೆ ಕಲಸಿ ಹೋಗಿದ್ರಿಂದ ಓದಲಾಗ್ಲಿಲ್ಲ. ದೀಪವಾರಿಸಿ ಹಾಸಿಗೆಯ ಮೇಲುರುಳಿದ. ನಿದ್ರೆ ಬಾರದಾಯಿತು. ಶಚಿ ಕೈಗೆ ಸಿಕ್ಕಿದ್ರೆ ಕೆನ್ನೆಗೆರಡು ಬಾರಿಸಿ ಬಿಡುವಷ್ಟು ಕೋಪ ಬಂದಿತ್ತು. ಅತ್ತಿಂದಿತ್ತ ಹೊರಳಾಡಿ ಕೊನೆಗೆ ನಿದ್ರೆ ಮಾಡಿದಾಗ ಮಧ್ಯರಾತ್ರಿಯಾಗಿತ್ತು. ಬೆಳಿಗ್ಗೆ ಅವಣಿಸಿದಂತೆ ಶಚಿಯ ಮುಖ ದರ್ಶನವಾಗಲಿಲ್ಲ. ಮನೆಯ ಮುಂದೆ ರಂಗೋಲಿ ಹಾಕ್ತಿದ್ದ ಶ್ಯಾಮಲನನ್ನೇ ಕೇಳಿದ, ಯಾಕೆ ಶಚಿ ನನ್ನ ಜೊತೆ ಮಾತಾಡೋಕ್ ಬರಲಿಲ್ಲ ನಿನ್ನೆ? ತುಂಬಾ ನಿದ್ದೆ ಅಂತ ಮಲಗ್ಬಿಟ್ಲು ಬಂದ ತಕ್ಷಣ. ಶ್ಯಾಮಲ ಸುಳ್ಳು ಹೇಳ್ಬೇಕಾಯ್ತು. ಇನ್ನೂ ಎದ್ದಿಲ್ವಾ? ಇಲ್ಲ, ಮಲ್ಕೊಂಡಿದ್ದಾಳೆ. ಶ್ಯಾಮಲ ಮತ್ತೆ ಸುಳ್ಳು ಹೇಳಿದ್ಲು. ಶಚಿ ಆಗ್ಲೇ ಎದ್ದು ಆಫೀಸ್ಗೆ ಉಟ್ಕೊಂಡೋಗ್ಬೇಕಾಗಿದ್ದ ಕೆನೆ ಬಣ್ಣದ ಸಿಲ್ಕ್ ಸೀರೆ ಬ್ಲೌಸ್ ಇಸ್ತ್ರಿ ಮಾಡ್ಕೊಳ್ತಿದ್ಲು. ಎದ್ಮೇಲೆ ನಾನು ಒಂದು ನಿಮಿಷ ನೋಡೋ ಕೇಳು. ಆಗ್ಲಿ ಹೇಳ್ತೀನಿ. ಶ್ಯಾಮಲ ಹಸೆ ಬೇಗ ಮುಗಿಸಿ ಒಳಗೆ ನಡೆದ್ಲು. ಶ್ರೀರಾಮ್ ಶಚಿಗಾಗಿ ಕಾದು ಕುಳಿತ. 9 ಗಂಟೆಗೆ ಇದ್ದ ಪ್ಯಾಥಾಲಜಿ ಕ್ಲಾಸ್ಗೆ ಚಕ್ಕರ್ ಹೊಡೆದು ಅವಳಿಗಾಗಿ ಕಾದು ಕುಳಿತ. ಶಚಿ ಮನೆಯಿಂದ ಹೊರಟಾಗ ಶ್ರೀರಾಮ್ ರೂಮಿನಿಂದ ಹೊರಗೋಡಿ ಬಂದ. ಕೆನೆ ಬಣ್ಣದ ಸಿಲ್ಕ್ ಸೀರೆಯಲ್ಲಿ ಅವಳ ಅಲಂಕರಿಸಿಕೊಂಡಿದ್ದ ರೀತಿಯಲ್ಲಿ ಅವಳು ಅಪ್ಸರೆಯಂತೆ ಕಂಡ್ಲು. ಈ ಅಲಂಕಾರ ಎಲ್ಲ ತ್ರಿಮೂರ್ತಿಗಳಿಗೆ. ಒಳಗೆ ಕುದಿದ. ಅವನಿಗೆ ಬೆನ್ನು ಮಾಡಿ ಕೈಯಿನ ಪರ್ಸ್ ಬೀಸುತ್ತಾ ನಡೆದು ಹೋದಾಗ ಅವನು ತಡೆಯದೆ ಕೂಗ್ದ, ಶಚಿ ಒಂದ್ ನಿಮಿಷ. ಶಚಿ ಅಸಮಾನದಿಂದಲೇ ನಿಂತು ಕೇಳಿದ್ಲು, ಏನ್ ನಿನ್ ರಾಮಾಯಣ? ನಿನ್ ಜೊತೆ ಎರಡು ಮಾತಾಡ್ಬೇಕಿತ್ತು. ಶ್ರೀರಾಮ್ ಮೆಲ್ಲುಸಿರಿದ. ನಿನ್ ಜೊತೆ ಮಾತಾಡ್ತಾ ಕುತ್ಕೊಂಡ್ರೆ ನಂಗೆ ಆಫೀಸ್ನಲ್ಲಿ ಸಂಬಳ ಎಣಿಸ್ಕೊಡಲ್ಲ. ನೀನು ದಿನ ಬೆಳಗಾದ್ರೆ ಕಾಲೇಜ್ಗೆ ಚಕ್ಕರ್ ಹೊಡ್ಕೊಂಡು ಕುತ್ಕೊಳ್ಳೋ ಹಾಗೆ ನಾನು ಆಫೀಸ್ಗೆ ಚಕ್ಕರ್ ಹೊಡೆದು ಕುತ್ಕೋತೀನಿ ಅಂದ್ಕೊಳ್ಳೋ ಹಾಗಿದ್ರೆ ನಿನ್ನಂತ ದೊಡ್ಡ ಫುಲ್ ಇನ್ನೊಬ್ರಿಲ್ಲ. ಶಚಿ ಪ್ಲೀಸ್, ನಿನ್ ಆಫೀಸ್ ವಿಚಾರನೇ. ನನ್ನ ಆಫೀಸ್ ವಿಚಾರ ಮಾತಾಡೋಕೆ ನಿನಗೆ ಹಕ್ಕಿಲ್ಲ. ಶಚಿ ಮೊಟಕಾಕಿ ಉತ್ತರಿಸಿ ನಡೆದ್ಲು. ಬಸ್ ಮಿಸ್ ಆದ್ರೆ ನಿನ್ ಫ್ರೆಂಡ್ನ ಥರ್ಡ್ ಹ್ಯಾಂಡ್ ಸ್ಕೂಟರ್ನಲ್ಲಿ ನಾನು ಆಫೀಸ್ಗೆ ಹೋಗೋಕ್ಕಾಗಲ್ಲ.
ಶ್ರೀರಾಮ್ ಅಲ್ಲೇ ದಂಗಾಗಿ ನಿಂತ. ಶಚಿಗೆ ಎಲ್ಲ ವಿಷಯ ಗೊತ್ತಾಗಿದೆ. ಆದರೂ ಅವಳು ತನ್ನೊಡನೆ ನಿನ್ನೆ ರಾತ್ರಿ ಮಾತಾಡೋಕೆ ಬರಲಿಲ್ಲ, ಇವತ್ತು ಬೆಳಿಗ್ಗೆನೂ ಬರಲಿಲ್ಲ. ಶಾರದಮ್ಮ ಹೇಳ್ದಂತೆ ಅವಳು ಅವಳ ಮೂಗ್ನೇರಕ್ಕೆ ಮಾಡೋದು, ತಾನೇಕೆ ಅವಳಿಗಾಗಿ ಒದ್ದಾಡಬೇಕು? ಹಾಳಾಗೋಗ್ಲಿ, ಛೇ ಬೇಡ, ಅವಳಿಗೆ ಬುದ್ಧಿ ಬಂದಾಗ ತಾನೇ ತನ್ನತ್ರ ಬರ್ತಾಳೆ. ಅವಳಿಗೆ ಗೊತ್ತಿಲ್ಲ ತಾನೆಷ್ಟು ಅವಳನ್ನ ಪ್ರೀತಿಸ್ತೀನಿ ಅಂತ. ಶ್ರೀರಾಮ್ ಅಲ್ಲೇ ನಿಂತು ನಿಟ್ಟುಸಿರಿಟ್ಟ. ಶ್ರೀರಾಮ್, ಬೆಳಿಗ್ಗೆ ತಿಂಡಿಗೆ ಮೆಂತ್ಯದ ದೋಸೆ ಮಾಡಿದ್ದೆ, ತಿಂತೀಯಾ? ಕರೆದಾಗ ತಲೆಯಾಡಿಸಿದ. ಬೇಡ, ಹಸ್ವಿಲ್ಲ. ಶಚಿ ತನ್ನ ಆಸನದಲ್ಲಿ ಬಂದು ಕುಳಿತುಕೊಳ್ಳುತ್ತಿರುವಾಗಲೇ ನರೋತ್ತಮ್ ರಿಮ್ಜಿಮ್ಗೆ ಕಣ್ಸನ್ನೆ ಮಾಡಿ ಕರೆದ್ರು. ಶಚಿ, ನಿನ್ ಲೋನ್ ಸ್ಯಾಂಕ್ಷನ್ ಮಾಡು ಅಂತ ನಿನ್ನೆ ನಾನು ಸರ್ವೋತ್ತಮ್ ಇಬ್ರು ತುಂಬಾ ರೆಕಮೆಂಡ್ ಮಾಡಿದ್ದೀವಿ. ನರೋತ್ತಮ್ ಟು ಬಿ ಕನ್ಸಿಡರ್ ಅಂತ ಬರೆದು ನಿನ್ನ ಅಪ್ಲಿಕೇಶನಲ್ಲಿ ಮುದ್ರೆ ಒತ್ತಿದ್ರೆ ಸಾಕು, ಸ್ಟ್ರೈಟ್ ಆಗಿ MD ಹತ್ರ ಹೋಗ್ಬಿಡುತ್ತೆ. ಬೆಸ್ಟ್ ಆಫ್ ಲಕ್, ರಿಮ್ಜಿಮ್ ಹೇಳಿದ್ಲು. ನರೋತ್ತಮ್ ನಸುನಕ್ಕು, ನಾನು ನಿಮ್ಮ ಅಪ್ಲಿಕೇಶನ್ ನೋಡಿದೆ, ನೀವು ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಬರ್ದಿದ್ದೀರಿ, ಅದಕ್ಕೆ MD explanation ಕೇಳ್ಬೋದು, ಅದಕ್ಕೆ ಉತ್ತರ ನೀವೇ ಹೇಳ್ಬೇಕು. ಕನ್ಸಿಡರ್ ಫ್ಯಾಮಿಲಿ ಅಂತ ಒಂದು ಮಾತು MD ಹತ್ರ ಹೇಳ್ತೀನಿ. Thank you sir, Shachi ಹೇಳಿದ್ರು ಮನಸ್ಸಿನಲ್ಲೇಕೋ ಕಸಿವಿಸಿ. ಸರ್ವೋತ್ತಮ್ ನರೋತ್ತಮ್ ಇದ್ದಕ್ಕಿದ್ದಂತೆ ತನಗೆ ಶಾಮೀಲಾಗಲು ಕಾರಣ? ಅಣ್ಣ ತಮ್ಮಂದಿರಲ್ಲಿ ಏನಾದರೂ MD ಹುದ್ದೆಗೆ ಪೈಪೋಟಿ ನಡೀತಿರ್ಬೋದೆ? ಪುರುಷೋತ್ತಮ್ನ ಹೆಸರು ಕೆಡ್ಸೋಕೆ ಇವರಿಬ್ರು ತನ್ನನ್ನು ಉಪಯೋಗಿಸ್ಕೊಳ್ತಿರ್ಬೋದೆ? ತಾನು ಹುಷಾರಾಗಿರ್ಬೇಕು. ಕೆಲಸದಲ್ಲಿ ಕೈ ಓಡಿದ್ರೂ ಮನಸ್ಸೇಕೋ ಮುದುಡಿತ್ತು. ತಾನು ಶ್ರೀರಾಮ್ನನ್ನ ಅಷ್ಟು ಒರಟಾಗಿ ನಡೆಸ್ಕೊಳ್ಬಾರ್ದಿತ್ತು. ಅವನಿಗೇನಿದ್ರೂ ತನ್ನ ಹಿತದಲ್ಲಿಯೇ ದೃಷ್ಟಿ ಅಷ್ಟೆ. ಮೇಡಮ್, ಸಾಹೇಬ್ರು ಟೈಪ್ ಆಗಿದ್ರೆ ಲೆಟರ್ಸ್ ತಗೊಂಡ್ ಬಾ ಅಂದ್ರು. ಪುಟ್ಟಸ್ವಾಮಿ ಬಂದು ಹಲ್ಲು ಕಿರಿದ. ಮುಂದುವರೆಯುವುದು.